ಸಮಾಧಾನ ಗುರುವೇ, ನೀತಿ ಸೂರ್ಯ ಕ್ರಿಸ್ತನೇ, ಮಾನ ಶಾಂತಿ ಹುಟ್ಟಿಸಿ ಮೋಕ್ಷಾನಂದ ತಂದಿಸಿ ನಮಸ್ಕಾರ.
ಬಡವರ ಬಂಧು ಸರ್ವೋತ್ತಮಣ್ಣ ಜಾರಕಿಹೊಳಿ ಅವರೇ, ಈ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿಯವರ ಆಪ್ತ ಸಹಾಯಕರಾಗಿರ್ತಕ್ಕಂಥ ಲಕ್ಕಪ್ಪಣ್ಣ ಲೋಕೂರಿ ಅವರೇ ಹಾಗೂ ಮೂಡಲಗಿಯ ಮೆಥಡಿಸ್ಟ್ ಸಭೆಯ ಸಭಾಪಾಲಕರಾಗಿರ್ತಕ್ಕಂಥ ವಿಜಯ್ ಕುಮಾರ್ ಅವರೇ ಮತ್ತು ಇನ್ನೋರ್ವ ಸಭಾಪಾಲಕರಾಗಿರ್ತಕ್ಕಂಥ ಡ್ಯಾನಿಯಲ್ ಬಾಬು ಅವರೇ ಮತ್ತು ಆತ್ಮೀಯರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕರು ಎಲ್ಲೇ ಜಿಲ್ಲೆಯಲ್ಲಿ ಏನಾದರೂ ಒಂದು ಸ್ವಲ್ಪ ಮಾಡ್ತಿರ್ತಕ್ಕಂಥ ಸಹೋದರ ಎಬ್ನೇಜರ್ ಕರ್ಬಣ್ಣವರವರೇ ಮತ್ತು ಇನ್ನೋರ್ವ ದಲಿತ ಸಂಘರ್ಷ ಸಮಿತಿಯ ತಾಲೂಕಾ ಸಂಚಾಲಕರು ಆತ್ಮೀಯರಾಗಿರ್ತಕ್ಕಂಥ ಸಹೋದರ ಲಕ್ಷ್ಮಣ್ ತೆಳಗಡೆ ಅವರೇ ಹಾಗೂ ಇನ್ನುಳಿದ ಎಲ್ಲ ನನ್ನ ಸಭಾ ಪಾಲಕರುಗಳೇ, NSF ಸಿಬ್ಬಂದಿಯವರೇ, ಮಾಧ್ಯಮದ ಗೆಳೆಯರೇ.
ಮಕ್ಕಳಾದ ನಾವು ವಿಶೇಷವಾಗಿ ನಮ್ಮ ಪ್ರೀತಿಯ ಮತ್ತು ಆದರಣೀಯ ಕುಟುಂಬ ಜಾರಕಿಹೊಳಿ ಮತ್ತು ನಮ್ಮ ಕ್ರೈಸ್ತ ಸಮುದಾಯದ ಎಲ್ಲ ಸದಸ್ಯರೊಂದಿಗಿರುವಂಥ ನಿಕಟವಾದಂಥ ಬಾಂಧವ್ಯ ಸಂಬಂಧಕ್ಕಾಗಿ ನಿನಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇವೆ. ಯಾಕಂದರೆ ಇಂತಹ ನಿಕಟವಾದ ಬಾಂಧವ್ಯವನ್ನು ಹೊಂದುವಂಥ ಅನುಗ್ರಹವನ್ನು ಮಾಡಿದಂತಹ ದೇವರು ನೀನು. ಅದಕ್ಕಾಗಿ ನಿನಗೆ ಸ್ತೋತ್ರವನ್ನು ಸಲ್ಲಿಸಿ ತಲೆಬಾಗಿ ದೀನತೆಯಿಂದ ನಾವು ವಿಜ್ಞಾಪಿಸುತ್ತೇವೆ.
ದೇವರೇ, ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಸಭಾಪಾಲಕರು, ಸಭಾ ಸೇವಕರು ಒಂದಾಗಿ ಬಂದು ಈ ಒಂದು ಸಭಾಂಗಣದಲ್ಲಿ ನಾವು ಕಳೆದ ವರ್ಷವೂ ಸೇರಿ ಬಂದು ಆ ಅನುಭವವನ್ನು ಹೊಂದಿ ಈ ವರ್ಷವೂ ಕೂಡ ಅದನ್ನು ಮರೆಮಾಚದೆ ಮುಕ್ತವಾಗಿ ನಾವು ಕ್ರಿಸ್ಮಸ್ ಅನ್ನ ಅವರೊಂದಿಗೆ ಇದ್ದುಕೊಂಡು, ಅದು ಆಚರಣೆ ಅಲ್ಲ, ಅನುಸರಣೆ ಮತ್ತು ಅನುಕರಣೆ. ಆಚರಣೆ ಅದು ಸಂಭ್ರಮದಿಂದ ಕೂಡಿ ಅದು ಆ ಕ್ಷಣದಲ್ಲಿ ಮುಗಿದು ಹೋಗ್ತದೆ. ಆದರೆ ಅನುಕರಣೆ, ಅನುಸರಣೆ ಇಡೀ ಜೀವನವನ್ನೇ ಆವರಿಸುವಂಥದ್ದಾಗಿದೆ. ಅದಕ್ಕಾಗಿ ಸ್ತೋತ್ರ. ಕಳೆದ ವರ್ಷದಿಂದ ಈ ತನಕ ಆ ಅನುಕರಣೆ ಅನುಸರಣೆಯನ್ನು ಮಾಡುತ್ತಾ ಬಂದಿದ್ದೇವೆ. ಅದಕ್ಕಾಗಿ ನಿನಗೆ ಸ್ತೋತ್ರ ನಾವು ಸಲ್ಲಿಸ್ತೇವೆ. ತಂದೆಯಾದ ದೇವರೇ, ನಮ್ಮ ಪ್ರಿಯ ಮತ್ತು ಗೌರವಾನ್ವಿತ ಜಾರಕಿಹೊಳಿ ಕುಟುಂಬದ ಎಲ್ಲ ಪ್ರಿಯರನ್ನು ಕೂಡ ಈ ಪ್ರಾರ್ಥನೆ ನಾವು ನೆನಪು ಮಾಡಿಕೊಳ್ಳುತ್ತೇವೆ ದೇವರೇ. ವಿಶೇಷವಾಗಿ ಶ್ರೀಯುತ ರಮೇಶ್ ಜಾರಕಿಹೊಳಿ ಶಾಸಕರು ಗೋಕಾಕ್, ಶ್ರೀಯುತ ಸತೀಶ್ ಜಾರಕಿಹೊಳಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮತ್ತು ಲೋಕೋಪಯೋಗಿ ಸಚಿವರು, ಶ್ರೀಯುತ ಬಾಲಚಂದ್ರ ಜಾರಕಿಹೊಳಿ ಶಾಸಕರು ಅರಭಾವಿ ಬೇಮುಲ್ ಅಧ್ಯಕ್ಷರು, ಶ್ರೀಯುತ ಭೀಮಸಿ ಜಾರಕಿಹೊಳಿ ಗೌರವಾಧ್ಯಕ್ಷರು ಪತ್ರಕರ್ತ ಸಂಘ ಬೆಂಗಳೂರು, ಶ್ರೀಯುತ ಲಖನ್ ಜಾರಕಿಹೊಳಿ ವಿಧಾನ ಪರಿಷತ್ ಸದಸ್ಯರು ಬೆಳಗಾವಿ, ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ MP Chikkodi ಕ್ಷೇತ್ರ ಮತ್ತು ಶ್ರೀಯುತ ಸರ್ವೋತ್ತಮ ಜಾರಕಿಹೊಳಿ ಯುವ ನಾಯಕರು. ದೇವರೇ, ಇವರು ರಾಜಕೀಯ ಪ್ರತಿನಿಧಿಗಳಾಗಿ, ನಮ್ಮ ನಾಯಕರಾಗಿ ಅವರು ತಮ್ಮ ಜವಾಬ್ದಾರಿಕೆ ಕರ್ತವ್ಯ ಏನೆಂಬುದನ್ನು ಕೂಡ ಅವರು ಅಚ್ಚುಕಟ್ಟಾಗಿ ಅದನ್ನು ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ತಮಗೆ ಕೊಡಲ್ಪಟ್ಟ ಜವಾಬ್ದಾರಿಕೆಯ ನಿಷ್ಠೆಯಿಂದ, ಪ್ರತಿಷ್ಠೆಯಿಂದ, ಶ್ರದ್ಧೆಯಿಂದ ತಮ್ಮನ್ನು ತಾವು ಅದರಲ್ಲಿ ಭಾಗಿಗಳನ್ನಾಗಿ ಮಾಡಿಕೊಂಡು ಆ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮುಖ್ಯವಾಗಿ ದೇವರೇ, ಇಲ್ಲಿ ಕ್ರೈಸ್ತ ಸಮುದಾಯ ಮತ್ತು ಈ ಪ್ರಿಯ ಕುಟುಂಬದೊಂದಿಗೆ ಇರುವಂಥ ಒಂದು ಸಂಬಂಧ ಇರ್ಬೋದು, ಕಾಳಜಿ ಇರ್ಬೋದು, ಹಿತ ಚಿಂತನೆ ಇರ್ಬೋದು, ಇದೆಲ್ಲವನ್ನು ಕೂಡ ನಾವು ಗಮನಿಸುವಾಗ ದೇವರೇ, ನಮ್ಮ ಸಮುದಾಯವನ್ನು ಅಭಿವೃದ್ಧಿಪಡಿಸುವಲ್ಲಿ ನಮ್ಮ ಸಮುದಾಯದ ಸಭಾಪಾಲಕರು, ಸೇವಕರು, ಸಭೆಗಳನ್ನು ಅವರು ಚೈತನ್ಯವನ್ನು ಭರಿತರನ್ನಾಗಿ ಮಾಡುವಲ್ಲಿ ಕೂಡ ಅವರ ಪಾತ್ರ ಬಹಳ ಹಿರಿದಾಗಿದೆ. ಆದ್ರಿಂದ ಇವರೆಲ್ಲರೂ ನೀನು ಹೇಳುವಾಗ ಆಶೀರ್ವಾದ ಮಾಡು. ಇವರೆಲ್ಲ ಕುಟುಂಬ ಮಕ್ಕಳನ್ನ, ಪ್ರತಿಯೊಬ್ಬರ ಕುಟುಂಬದ ಚಿಕ್ಕ ಪುಟ್ಟ ಮಕ್ಕಳನ್ನು, ಸಂಬಂಧಿಕರು, ಆಪ್ತರನ್ನು, ನೆರೆಹೊರೆಯರನ್ನು ಎಲ್ಲ ನೀನು ಆಶೀರ್ವಾದ ಮಾಡಿ ನಿನ್ನ ಕೃಪೆಯಿಂದ ಇನ್ನೂ ಅವರನ್ನು ಬಲಗೊಳಿಸು ದೇವರೇ. ಆರೋಗ್ಯ ಬಲ, ಮನೋಬಲ, ಜ್ಞಾನಬಲ, ಚೈತನ್ಯ ಎಲ್ಲವನ್ನು ಕೊಟ್ಟು ನೀನು ಆಶೀರ್ವಾದ ಮಾಡು. ರಾಜಕೀಯ ಕ್ಷೇತ್ರದಲ್ಲಿ ಬರುವಂತಹ ಸಮಸ್ಯೆಗಳೇನಿದ್ರು ಎದುರಿಸುವ ಶಕ್ತಿ ನಿನ್ನ ಪವಿತ್ರಾತ್ಮನ ಬಲ ಪ್ರೇರಣೆಯಿಂದ ಅವರಿಗೆ ಅನುಗ್ರಹಿಸಿ, ಅದರಲ್ಲಿ ಅವರು ಮುಂದೇಟು ಹಾಕುತ್ತಾ ಮುಂದೆ ಹೆಜ್ಜೆ ನೀಡುತ್ತಾ ಅವರು ಮುಂದೆ ಸಾಗುವಾಗೆ ಧೈರ್ಯ, ಸ್ಥೈರ್ಯ, ಆತ್ಮಬಲವನ್ನು ನೀಡೆಂದು ನಿನ್ನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ. ತಂದೆಯಾದ ದೇವರೇ, ಮಾತ್ರವಲ್ಲ, ವಿಶೇಷವಾಗಿ ನಮಗೆ ಅವರು ತೋರಿದ ಪ್ರೀತಿ, ಆದರ, ಹಿತಚಿಂತನೆಗಾಗಿ ಸ್ತೋತ್ರ. ಇಂತಹ ಆತ್ಮೀಯ ಬಾಂಧವ್ಯ ಮುಂದುವರಲಿ. ಯಾಕಂದ್ರೆ ಸಮುದಾಯದಲ್ಲಿ ಸೌಹಾರ್ದತೆ ಇರಬೇಕು.
Yes.
ಸಮುದಾಯಗಳಲ್ಲಿ ಸೌಹಾರ್ದತೆ ಇರಬೇಕು. ಯಾಕಂದ್ರೆ ಕರ್ತನಾದ ಯೇಸುವು ಜನಿಸಿ ಬಂದು ಮಾನವೀಯ ಮೌಲ್ಯಗಳನ್ನು ಪ್ರಕಟಪಡಿಸಿದರು, ಮಾನವೀಯ ಮೌಲ್ಯಗಳನ್ನು ತೋರಿಸಿದರು, ಮಾನವೀಯ ಮೌಲ್ಯಗಳನ್ನು ಅನುಸರಿಸಿ ಬಾಳಿರಿ ಎಂಬುದಾಗಿ ಆತನು ತನ್ನ ಜೀವನವನ್ನು ಮುಡಿಪಾಗಿಟ್ಟನು. ಹಾಗೆಯೇ ದೇವರೇ, ಎಲ್ಲ ಸಮುದಾಯದ ಮಾನವೀಯ ಮೌಲ್ಯಗಳನ್ನು ಇವತ್ತು ಅವರು ಎತ್ತಿ ಹಿಡಿದು ಮುಂದೆ ಸಾಗಬೇಕಾದ್ರೆ ನಮ್ಮ ಇಡೀ ಗೋಕಾಕ್ ತಾಲೂಕಿರ್ಬೋದು, ಬೆಳಗಾವಿ ಜಿಲ್ಲೆ ಇರೋದು, ನಾವು ಸೌಹಾರ್ದತೆಯಿಂದ ಎಲ್ಲ ಧರ್ಮೀಯರೊಂದಿಗೆ ನಾವು ಬಾಳ್ತಾ ಇದ್ದೇವೆ. ಇಂಥ ಸಮಾಧಾನ, ಇಂಥ ಎಲ್ಲ ಒಂದು ಸೌಹಾರ್ದತೆಯನ್ನು ಪ್ರತಿಯೊಬ್ಬರಿಗೆ ದಯಪಾಲ್. ಅದಕ್ಕೆ ಕಾರಣಕರ್ತರು ರಾಜಪ್ರತಿನಿಧಿಗಳು ಮತ್ತು ನಮ್ಮ ಈ ರಾಜಕೀಯ ಎಲ್ಲ ಮುಖ್ಯಸ್ಥರು ಕೂಡ ಅವರು ಈ ರೀತಿಯಾಗಿ ನಮ್ಮನ್ನು ಕೂಡ ಅವರು ಒಟ್ಟೊಟ್ಟಿಗಾಗಿ ಆ ಒಂದು ಸೌಹಾರ್ದತೆಯಲ್ಲಿ ಕೊಂಡು ಒಯ್ಯುವುದು ಕೂಡ ಬಹಳ ಅಗತ್ಯವಾಗಿದೆ. ಯಾಕಂದ್ರೆ ದೇವರ, ರಾಜಕೀಯ ಕ್ಷೇತ್ರದಲ್ಲಿ ನಮ್ಮ ನಾಯಕರು ನಮ್ಮನ್ನ ಬೆಂಬಲಿಸಿ.